ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, 2025 ಮಾರ್ಚ್ ತಿಂಗಳಿನಲ್ಲಿ ಶನಿಗ್ರಹ ತಮ್ಮ ರಾಶಿಯನ್ನು ಬದಲಾವಣೆ ಮಾಡಿಕೊಂಡ್ರು. ಅಂದರೆ ಕುಂಭರಾಶಿಯನ್ನು ಬಿಟ್ಟು ಮೀನರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಂಡ್ರು. ಪ್ರಸ್ತುತ ಅವರು ಮೀನರಾಶಿಯಲ್ಲೇ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಆದರೆ 2025 ಜುಲೈ 13ನೇ ತಾರೀಕಿನಿಂದ 2025 ನವೆಂಬರ್ 28ನೇ ತಾರೀಕಿನ ತನಕ, ಅಂದರೆ ಸರಿಸುಮಾರು 138 ದಿನಗಳ ಕಾಲ ಈ ಒಂದು ಶನಿ ಗ್ರಹ ವಕ್ರ ಮಾರ್ಗದಲ್ಲಿ, ಅಂದರೆ ವಕ್ರಗತಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಪ್ರಸ್ತುತ ಅವರು 7 ಡಿಗ್ರಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಅಂದರೆ ನಿಮಗೆ ಗೊತ್ತೇ ಇದೆ, ಒಂದು ರಾಶಿಯಲ್ಲಿ 30 ಡಿಗ್ರಿ ಇರುತ್ತೆ. ಅವರು ಮಾರ್ಚ್ ತಿಂಗಳಿನಿಂದ ಸ್ಲೋ ಆಗಿ ನಿಧಾನವಾಗಿ ಚಲಿಸ್ತಕ್ಕಂತಹ ಗ್ರಹ 7 ಡಿಗ್ರಿಯಲ್ಲಿ ಹೋಗಿ ಇವಾಗ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಜುಲೈ 13 ನಂತರ ಹಿಂದಕ್ಕೆ ಬರ್ತಾರೆ. 7 ಡಿಗ್ರಿ, 6 ಡಿಗ್ರಿ, 5, 4, 3, 2, 1 ಡಿಗ್ರಿ ತನಕ ಬಂದು ತಲುಪಿಬಿಟ್ಟು ಮತ್ತೆ ವಕ್ರತ್ಯಾಗವನ್ನು ಮಾಡಿ ನವೆಂಬರ್ 28ನೇ ತಾರೀಕಿನ ನಂತರ ಮತ್ತೆ ಮುಂದಕ್ಕೆ ಹೋಗ್ತಕ್ಕಂಥದ್ದು. ಈ ಥರ ಪ್ರೋಸೆಸ್ ಇರುತ್ತೆ. ಏನು ಈ 138 ದಿನಗಳ ಕಾಲ ವಕ್ರ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಇದರಿಂದ ಮಕರ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಇರುತ್ತೆ, ಅವರು ಯಾವ ವಿಷಯದಲ್ಲಿ ಸ್ವಲ್ಪ ಜಾಗೃತಿಯಾಗಿರಬೇಕು ಮತ್ತು ಯಾವೆಲ್ಲ ಪರಿಹಾರಗಳನ್ನು ಮಾಡಿಕೊಂಡ್ರೆ ಸ್ವಲ್ಪ ಅನುಕೂಲ ಆಗ್ತಾ ಹೋಗುತ್ತೆ ಅಂತಕ್ಕಂತಹ ಒಂದು ವಿಷಯವನ್ನು ಈ ವಿಡಿಯೋ ಮುಖಾಂತರ ನಾವು ತಿಳ್ಕೊಳ್ತಾ ಹೋಗೋಣ. ನೋಡಿ, ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ರೂಪದಲ್ಲಿ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಮತ್ತು ಸ್ನೇಹಿತರೆ, ಈ 2025 ಏನು ಈ 138 ದಿನಗಳ ಕಾಲ ವಕ್ರಿ ಶನಿ ಸಂಚಾರ ನಡೀತಾ ಇದೆ, ಇದರ ಫಲಿತಾಂಶಗಳನ್ನು ಹೇಳುವ ಮೊದಲು ನೋಡಿ, ಈ ಒಂದು ಮೂರನೇ ಮನೆಗೆ ಬಂದಾಗ ಮಾರ್ಚ್ ತಿಂಗಳಿನಲ್ಲಿ ಯಾವಾಗ ಮೂರನೇ ಮನೆಗೆ ಬಂದರೋ ಅಲ್ಲಿಂದ ನಿಮಗೆ ಯಾವ ಥರ ಫಲಿತಾಂಶಗಳು ಒಂದೊಂದೇ ಒಂದೊಂದೇ ಬಂತು ಅಂತ ವಿಚಾರ ತಿಳ್ಕೊಂಡ್ಬಿಟ್ಟು, ಅದಾದಮೇಲೆ ವಕ್ರ ಮಾರ್ಗದಲ್ಲಿ ಬಂದಾಗ ಯಾವ ಥರ ನೀವು ಸ್ವಲ್ಪ ಫೇಸ್ ಮಾಡಬೇಕು ಅಂತಕ್ಕಂತಹ ವಿಚಾರವನ್ನು ಹೇಳೋಣ. ಅದಕ್ಕಿಂತ ಮೊದಲು ಮಕರ ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಜನ ಹುಟ್ಟಿರ್ತಾರೆ, ಲಕ್ಷಾನುಗಟ್ಟಲೆ ಇರ್ತಾರೆ. ಸೊ ಅವರೆಲ್ಲರಿಗೂ ಕೂಡ ಈಗ ಹೇಳ್ತಕ್ಕಂತಹ ಫಲಿತಾಂಶಗಳು ಸೇಮ್ ಇರೋದಿಲ್ಲ. ಸೊ ಅದನ್ನು ಯಾವ ಥರ ನಾವು ತಿಳ್ಕೋಬೇಕು, ಪೂರ್ತಿ ಶುಭ ಫಲಿತಾಂಶಗಳ ಸ್ವಲ್ಪ ಮಿಶ್ರ ಫಲಿತಾಂಶಗಳ ಅಂತ ಯಾವ ಥರ ನಾವು ತಿಳ್ಕೊತೀವಿ ಅಂದರೆ, ಈಗ ಶನಿ ನಿಮಗೆ ತೃತೀಯ ಸ್ಥಾನ ಅಂದರೆ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಜಾತಕದಲ್ಲಿ ನೋಡಿ, ಶನಿ ಮೀನರಾಶಿಯಲ್ಲಿ ಬಂದು ಕುತ್ಕೊಂಡಿದ್ದಾರೆ. ಅಲ್ಲಿ ಎಷ್ಟು ಅಷ್ಟಕವರ್ಗ ಬಿಂದುಗಳನ್ನು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು. ಸಾಮಾನ್ಯವಾಗಿ ಸ್ವಲ್ಪ ಜ್ಯೋತಿಷ್ಯದಲ್ಲಿ ಸ್ವಲ್ಪನಾದ್ರೂ ಒಲವು ಅಥವಾ ಅವ್ರು ಅದ್ರ ಬಗ್ಗೆ ಇಂಟ್ರೆಸ್ಟ್ ಇರ್ತಕ್ಕಂಥವ್ರಿಗೆ ಇದು ಅರ್ಥ ಆಗುತ್ತೆ, ಇಲ್ಲದೇ ಇರ್ತಕ್ಕಂಥವ್ರಿಗೆ ಅರ್ಥ ಆಗೋದಿಲ್ಲ. ಖಂಡಿತ ಅವ್ರು ಬೈಕೊಂತಾರೆ, ಏನೇನೋ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಬಟ್ ಇದು ಸತ್ಯವಾಗಿರ್ತಕ್ಕಂಥದ್ದು ಇದು. ಯಾಕೆಂದರೆ ನನ್ನ ಒಂದು ಪ್ರಾಕ್ಟಿಕಲ್ ಆಗಿ ನಾನು ನೋಡ್ಕೊತಾ ಇರ್ತೀನಲ್ವ. ಸೊ ಯಾವ ಥರ ಅಷ್ಟಕವರ್ಗ ಬಿಂದುಗಳು ಬಂದಾಗ ನಮಗೆ ಯಾವ ಥರ ಬರುತ್ತೆ, ಯಾವ ಥರ ಫಲಿತಾಂಶಗಳು ಅಂತ ಹೇಳ್ಬಿಟ್ಟು ನಾನು ಕೂಡ ನೋಡ್ಕೊಳ್ತಾ ಇರ್ತೀನಿ. ಅದು 100% ಪಕ್ಕಾ ಇರುತ್ತೆ, ನಿಮಗೆ ಗೊತ್ತಾಗುತ್ತೆ. ಇವಾಗ ನೋಡಿ, 0, 1, 2, 3 ಅಷ್ಟಕವರ್ಗ ಬಿಂದುಗಳು ಏನಾದರೂ ಕೊಟ್ಟಿದ್ದ ಪಕ್ಷದಲ್ಲಿ ಶನಿಯಿಂದ ಅಷ್ಟೊಂದು ಒಳ್ಳೆಯ ಫಲಿತಾಂಶಗಳನ್ನು ನಾವು ನಿರೀಕ್ಷಣೆ ಮಾಡೋದಕ್ಕಾಗಲ್ಲ. ಈಗ ನಾನು ಹೇಳ್ತಕ್ಕಂಥ ಒಂದೊಂದೇ ಒಂದೊಂದೇ ಫಲಿತಾಂಶಗಳು ಹೇಳ್ತಾ ಹೋಗ್ತೀನಲ್ವಾ, ಮೂರನೇ ಮನೆಗೆ ಬಂದಾಗ ಯಾವ ಥರ ಆಯಿತು ನಿಮಗೆ, ವಕ್ರಿಯಾದಾಗ ಯಾವ ಥರ ಆಗುತ್ತೆ, ಇದೆಲ್ಲನೂ ಕೂಡ ಈ 0 1 2 3 ಬಿಂದುಗಳು ಕೊಟ್ಟಾಗ ಸೊ ಅಷ್ಟೊಂದು ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳು ನಿಮಗೆ ಸಿಗೋದಿಲ್ಲ. 4 5 ಬಿಂದುಗಳೇನಾದರೂ ಕೊಟ್ಟಿದ್ದ ಪಕ್ಷದಲ್ಲಿ ಖಂಡಿತ ಅಂಥ ಜಾತಕರಿಗೆ ಸಾಕಷ್ಟು ಉತ್ತಮವಾದ ಫಲಿತಾಂಶಗಳು ನಿರೀಕ್ಷಣೆ ಮಾಡ್ಬೋದು. 6 7 8 ಕೊಟ್ಟಿದ್ದಾಗ ಅತ್ಯುತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು ನಿರೀಕ್ಷಣೆ ಮಾಡ್ಬೋದು. ಮತ್ತು ದಶಾ ಪೀರಿಯಡ್ ಯಾವುದು ಅಂತ ನೋಡ್ಕೋಬೇಕು. ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್. ದಶಾನಾಥನಿಂದ ಅಂತರ್ದಶನಾಥ ನೋಡಿ, ಬುಧ ಮಹಾದಶ ಗುರುಭುಕ್ತಿ, ಅಥವಾ ಶನಿ ಮಹಾದಶ ರಾಹುಭುಕ್ತಿ, ಚಂದ್ರ ಮಹಾದಶ ರಾಹುಭುಕ್ತಿ, ಚಂದ್ರ ಮಹಾದಶ ಬುಧ ಭುಕ್ತಿ. ಇದು ದಶಾನಾಥನಿಂದ ಅಂತರ್ದಶನಾಥ ಎಷ್ಟನೇ ಮನೇಲಿದ್ದಾನೆ ಅದ್ರ ಮೇಲೆ ನಿಮಗೆ ಕಷ್ಟನ ಅಥವಾ ತುಂಬ ಕ್ರಿಟಿಕಲ್ ಪೊಸಿಷನ್ ಇರುತ್ತಾ, ಆ ದಶಾ ಪೀರಿಯಡ್ ಮುಗಿಯೋ ತನಕನೂ ಕೂಡ ಕೆಲವೊಂದು ಪರಿಹಾರ ನೀವು ನಿಜವಾಗ್ಲೂ ಅಂದರೆ ನೀವೇ ಸ್ವತಃ ಮಾಡ್ಕೊಳ್ತಾ ಹೋಗಬೇಕು. ಸೊ ಆಗಲೇ ಸ್ವಲ್ಪ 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 ರಿಲೀಫ್ ಸಿಗ್ತಾ ಹೋಗುತ್ತೆ. ಇದ್ರ ಬಗ್ಗೆ ನಾನು ಕೆಲವೊಂದು ವಿಡಿಯೋಗಳನ್ನ ನಾನು ಮುಂದೆ ಮಾಡ್ತಾ ಹೋಗ್ತೀನಿ. ಸ್ವಲ್ಪ ಆದಷ್ಟು ನಿಮಗೆ ಅರ್ಥ ಮಾಡಿಸೋ ಪ್ರಯತ್ನ ನಾನು ಮಾಡೋದಕ್ಕೆ ಹೋಗ್ತೇನೆ ಅಂತ ಹೇಳ್ತೇನೆ. ನೋಡಿ, ಇಲ್ಲಿ ಮುಖ್ಯವಾಗಿ ಈ ಶನಿ ಯಾವಾಗ ಮೂರನೇ ಮನೆಗೆ ಬಂದರೋ ಆಗ ಶನಿ ಮೂರನೇ ಮನೆ ಅಂತಂದರೆ ಸೊ ಪರಾಕ್ರಮ ಸ್ಥಾನ, ಸ್ವಯಂ ಪ್ರಯತ್ನಪೂರ್ವಕವಾಗಿ ನಾವು ಮಾಡ್ತಕ್ಕಂತಹ ಕೆಲಸಗಳು, ಓನ್ ಎಫರ್ಟ್ ಹಾಕ್ಬಿಟ್ಟು ನಾವು ಯಾವುದೇ ಒಂದು ಇಂಡಿವಿಜುವಲ್ ಬಿಸ್ನೆಸ್ ಆಗಿರ್ಬೋದು, ಮೀಡಿಯಾ ಆಗಿರ್ಬೋದು, ಯೂಟ್ಯೂಬರ್ಸ್ ಆಗಿರ್ಬೋದು, ಮತ್ತು ಈ ಒಂದು ಮ್ಯೂಸಿಕ್ ಹಾಡನ್ನು ಹೇಳ್ತಕ್ಕಂಥವ್ರಾಗಿರ್ಬೋದು, ಬರವಣಿಗೆದಾರರಾಗಿರ್ಬೋದು, ಕವಿಗಳಾಗಿರಬಹುದು, ಆಮೇಲೆ ಈ ಒಂದು ಕಮ್ಯುನಿಕೇಷನ್ ವಿಷಯದಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಮಾರ್ಕೆಟಿಂಗ್ ಆಗಿರಬಹುದು ಅಥವಾ ಟೀಚರ್ಸ್ ಆಗಿರಬಹುದು, ಮತ್ತು ಯಾವ ಒಂದು ಒಳ್ಳೆಯ ಹುದ್ದೆಯಲ್ಲಿರ್ತಕ್ಕಂಥವ್ರು, ಅಂದರೆ ಹೆಚ್ಚಾಗಿ ಕಮ್ಯುನಿಕೇಷನ್ ಸೆಕ್ಟರಲ್ಲಿ ಇರ್ತಾರಲ್ವ, ಅಂಥವರಿಗೆ ಇದು ತುಂಬ ಒಳ್ಳೆಯ ಸಂಚಾರ ಆಗಿರುತ್ತೆ. ಯಾವಾಗ ಮೂರನೇ ಮನೆಗೆ ಬಂದರೋ, ಈ ಮೂರನೇ ಮನೆಗೆ ಬಂದಾಗ್ಲಿಂದನೇ ಅವ್ರಿಗೆ ಮೂರನೇ ಮನೆಗೆ ಕಾಲಿಡ್ತಿದ್ದಂಗೆ ನಿಮಗೆ ಸ್ವಲ್ಪ ಭಯ ಅನ್ನೋದು ಕಡಿಮೆ ಆಗ್ತಾ ಇರುತ್ತೆ. ಅಂದರೆ ಇಷ್ಟು ದಿನ ಭಯ ಪಡ್ತಾ ಇದ್ರಿ ನೀವು, ಸ್ವಲ್ಪ ಭಯ ಜಾಸ್ತಿ ಆಗ್ತಾ ಇತ್ತು. ಆ ಕುಟುಂಬದಲ್ಲಿ ಮತ್ತು ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಏರಿಳಿತಗಳನ್ನು ನೀವು ನೋಡ್ತಾ ಬಂದಿದ್ರಿ. ಆದರೆ ಮೂರನೇ ಮನೆಗೆ ಬಂದ ತಕ್ಷಣ ಸ್ವಲ್ಪ ಎಲ್ಲೋ ಒಂದು ಕಡೆ ಮನಸ್ಸಿಗೆ ಹಗುರತೆ ಕಾಣ್ತಾ ಬಂತು. ಮತ್ತಾಮೇಲೆ ಸುತ್ತಮುತ್ತ ಒಂದು ಸ್ವಲ್ಪ ಸಂತೋಷ ಆಗ್ತಕ್ಕಂತಹ ವಿಚಾರಗಳು ನಿಮಗೆ ಸಿಗ್ತಾ ಬಂತು. ಆಮೇಲೆ ಸ್ವಲ್ಪ ನಿಮ್ಮ ಒಂದು ಮಾತಿಗೆ ಮನ್ನಣೆ ಸಿಗ್ತಾ ಬಂತು. ನೀವು ಮಾತಾಡ್ತಕ್ಕಂತಹ ಏನು ವೇ ಆಫ್ ಕಮ್ಯುನಿಕೇಷನ್ ಇದೆಯಲ್ವಾ, ಅದರಲ್ಲಿ ಸ್ವಲ್ಪ ನಿಮಗೆ ಮನ್ನಣೆ ಸಿಗ್ತಾ ಬಂತು, ಒಂದು ರೆಸ್ಪೆಕ್ಟ್ ಸಿಗ್ತಾ ಬಂತು. ಮತ್ತಾಮೇಲೆ ನೀವು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಅಂತಹ ಒಂದು ಓನ್ ಒಂದು ರೆಕಗ್ನೈಸೇಷನ್ ಸಿಗ್ತಾ ಬಂತು.
ಮತ್ತಾಮೇಲೆ ಇಲ್ಲಿ ಮುಖ್ಯವಾಗಿ ಮೇಯ್ನ್ ಶಾರ್ಟ್ ಜರ್ನೀಸ್ ಜಾಸ್ತಿ ಮಾಡೋದಕ್ಕೆ ಅವಕಾಶಗಳು ಸಿಗ್ತಾ ಇದೆ ನಿಮಗೆ. ಹೆಚ್ಚು ಹೆಚ್ಚು ಜರ್ನೀಸ್ನ ಮಾಡ್ತಾ ಇದ್ದೀರಾ. ಈಗ ಏನು ಶನಿ ಮೂರನೇ ಮನೆಗೆ ಬಂದರೋ ಹೆಚ್ಚು ಹೆಚ್ಚು ಜರ್ನೀಸ್ನ ಮಾಡ್ತಾ ಇದ್ದೀರಾ. ನೀವು ಮೀಡಿಯಾ ರಂಗದಲ್ಲಿದ್ದರೆ ನಿಮಗೆ ಜಾಸ್ತಿ ಪ್ರಾಧಾನ್ಯತೆ ಸಿಗ್ತಾ ಹೋಗುತ್ತೆ ಇವಾಗ. ಮತ್ತು ಹಾಡನ್ನು ಹಾಡ್ತಕ್ಕಂಥವ್ರು ಸಿಂಗರ್ಸ್ ಆಗಿರ್ಬೋದು, ಕವಿಗಳಾಗಿರ್ಬೋದು, ರೈಟಿಂಗ್ ಬರವಣಿಗೆಗಳಾಗಿರ್ಬೋದು, ಇದೆಲ್ಲನೂ ಕೂಡ ನಿಮಗೆ ತುಂಬಾ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಒಳ್ಳೆಯ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಸಮಾಜದಲ್ಲಿ ಒಂದು ಉನ್ನತ ವ್ಯಕ್ತಿಗಳ ಜೊತೆ ಒಂದು ಪರಿಚಯಗಳು ಏರ್ಪಡ್ತಕ್ಕಂಥದ್ದು, ನಿಮಗೆ ಒಂದು ಅಪ್ರಿಸಿಯೇಷನ್ ಸಿಗ್ತಕ್ಕಂಥದ್ದು. ಈ ಥರ ಕೆಲಸ ಕಾರ್ಯಗಳಲ್ಲಿ ಒಂದು ಎಷ್ಟು ದಿನ ನಿಧಾನವಾಗಿ ಪ್ರಗತಿ ಆಗ್ತಾ ಇತ್ತು, ಸ್ವಲ್ಪ ಮಾರ್ಚ್ ತಿಂಗಳಿಂದ ಸ್ವಲ್ಪ ನಿಮಗೆ ಸ್ವಲ್ಪ ಅವಕಾಶಗಳು ನಿಮಗೆ ಸಿಗ್ತಾ ಹೋಗ್ತು. ಕೆಲಸ ಬಿಡಬೇಕಂತ ಅಂದ್ಕೊಂಡಿದ್ರು ಕೂಡ ಕೆಲಸ ಬಿಡೋದಕ್ಕಾಗಲ್ಲ ಇವಾಗ. ಯಾಕೆಂದರೆ ನಿಮ್ಗೆ ಶನಿ ಬಲಿಷ್ಠನಾಗಿದ್ದಾನೆ. ಎಷ್ಟು ಬಲಿಷ್ಠ ಆಗಿದ್ದಾರೆ ಅಷ್ಟಕವರ್ಗ ಬಿಂದುಗಳು, ನಾನು ಆವಾಗಲೇ ಹೇಳಿದೆ ಫಲಿತಾಂಶಗಳು ಇವಾಗೆಲ್ಲ ನಾನು ಏನು ಹೇಳ್ತಾ ಇದ್ದೀನೋ ಅದು ನಿಮ್ಮ ಜೀವನದಲ್ಲಿ ಸ್ವಲ್ಪ ಸ್ವಲ್ಪ ಆಗ್ತಾ ಇದೆ ಅಂದರೆ ಅಲ್ಲಿ ಅಷ್ಟಕವರ್ಗ ಬಿಂದುಗಳು ಚೆನ್ನಾಗಿಲ್ಲ ಅಂತ ಅರ್ಥ. ಅದೇ ಅಷ್ಟಕವರ್ಗ ಬಿಂದುಗಳು ಏನಾದರೂ ನಿಮಗೆ ಜಾಸ್ತಿ ಆಗ್ತಾ ಇದೆ, ಜಾಸ್ತಿ ಕೊಟ್ಟಿದ್ರೆ ಈ ಥರ ಏನು ನಾನು ಹೇಳ್ತಾ ಇದ್ದೀನೋ ಅದೆಲ್ಲ ನಿಮಗೆ ಚೆನ್ನಾಗಿ ಆಗ್ತಾ ಇದೆ ಅಂತ ಅರ್ಥ. ಮತ್ತು ಯಾವುದೋ ಒಂದು ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರದಲ್ಲಿ ಸಾಕಷ್ಟು ನೀವು ಸ್ವಯಂ ಪ್ರಯತ್ನ ಪಟ್ಬಿಟ್ಟು ನೀವು ಕೆಲಸಗಳನ್ನು ಮಾಡ್ತಾ ಇದ್ದೀರಾ. ಯಾವುದೋ ಒಂದು ವಿಚಾರದಲ್ಲಿ, ಅದು ಜಾಬ್ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಕಮ್ಯುನಿಕೇಷನ್ ವಿಷಯದಲ್ಲಾಗಿರ್ಬೋದು, ಜಾಸ್ತಿ ಓಡಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಜಾಸ್ತಿ ಎಫರ್ಟ್ ಆಗ್ತಾ ಇದ್ದೀರಾ ಇವಾಗ ಸದ್ಯಕ್ಕೆ, ಈ ಥರ ಒಂದು ಸಿಚುಯೇಷನ್. ಮತ್ತು ಸೋದರರ ಜೊತೆ, ಸೋದರಿಯರ ಜೊತೆ ಸಾಕಷ್ಟು ಭಿನ್ನಾಭಿಪ್ರಾಯಗಳನ್ನು ಕೂಡ ನೀವು ಎದುರಿಸ್ತಾ ಇದ್ದೀರಾ ಪ್ರಸ್ತುತ. ಸ್ವಲ್ಪ ಆ ಥರನೇ ಸ್ವಲ್ಪ ಸಿಚುಯೇಷನ್ ನಿಮಗೆ ಬರ್ತಾ ಇದೆ ಅಂತ ಅರ್ಥ. ಸೊ ಈ ಥರ ಒಳ್ಳೆಯ ಫಲಿತಾಂಶಗಳು ಸ್ವಲ್ಪ ಸ್ವಲ್ಪ ನಿಮಗೆ ಬರ್ತಾ ಇದೆ. ಸಂತೋಷಕರವಾಗಿರ್ತಕ್ಕಂತಹ ಜೀವನ, ಮಕ್ಕಳಿಂದ ನೆಮ್ಮದಿ, ಸ್ವಲ್ಪ ಅವರು ನಿಮ್ಮ ಮಾತಿಗೆ ಬೆಲೆ ಕೊಡ್ತಕ್ಕಂಥದ್ದು. ಇಷ್ಟು ದಿನ ಯಾರು ಕುಟುಂಬ ವ್ಯಕ್ತಿಗಳು ನಿಮಗೆ ಸ್ವಲ್ಪ ನೋವನ್ನು ಉಂಟು ಮಾಡಿದ್ರು, ಮಾರ್ಚಿಂದ ಸ್ವಲ್ಪ ಸ್ವಲ್ಪ ನಿಮಗೆ ನಿಮ್ಮ ಮಾತಿಗೆ ಬೆಲೆ ಕೊಡ್ತಕ್ಕಂಥದ್ದು, ನಿಮಗೆ ಮಾತಾಡಿಸ್ತಕ್ಕಂಥದ್ದು, ಈ ಥರ ಎಲ್ಲ ನೀವು ನೋಡ್ತಾ ಬರ್ತಾ ಇದ್ದೀರಾ. ಆದರೆ ಏನು ಶನಿ ವಕ್ರಿಯಾಗಿ ಸಂಚಾರವನ್ನು ಮಾಡ್ತಾರೆ ಜುಲೈ 13ನೇ ತಾರೀಕಿನಿಂದ ನವೆಂಬರ್ 28ನೇ ತಾರೀಕು, ಈ 138 ದಿನಗಳ ಕಾಲ ಏನು ನೀವು ಜರ್ನೀಸ್ ಮಾಡ್ತಾ ಇದ್ದೀರೋ, ಪ್ರಯಾಣಗಳನ್ನು ಮಾಡ್ತಾ ಇದ್ದೀರೋ, ಆ ಪ್ರಯಾಣದಲ್ಲಿ ಸಾಕಷ್ಟು ಇರಿಟೇಷನ್ ಫೀಲ್ ಆಗ್ತೀರಾ, ಸಾಕಷ್ಟು ಬೇಸರ ವ್ಯಕ್ತಪಡಿಸ್ತೀರಾ. ಒಂದು ಕೆಲಸಕ್ಕೆ 10 ಸಲ ಓಡಾಡಬೇಕು, ಆ ಥರ ಒಂದು ಸಿಚುಯೇಷನ್, ಒಂದು ಸಮಯ ಇನ್ನು ಮುಂದಕ್ಕೆ ಬರ್ತಾ ಹೋಗುತ್ತೆ ಈ 138 ದಿನಗಳ ಕಾಲದಲ್ಲಿ. ಯಾವುದೋ ಒಂದು ವಿಚಾರದಲ್ಲಿ ಜಾಸ್ತಿ ಮಾತಾಡಬೇಕು ನೀವು ಇನ್ಮೇಲೆ. ಈಗ ಫಾರ್ ಎಕ್ಸಾಂಪಲ್ ಟೀಚರ್ಸ್ ಇರ್ತಾರೆ, ನೀವು ಪಾಠ ಮಾಡ್ತಾ ಇರ್ತೀರಾ, ಒಬ್ಬ ಹುಡುಗ ಎದ್ದು ನಿಂತ್ಕೊಂತ ನನಗೆ ಅರ್ಥ ಆಗಿಲ್ಲ ಅಂತ ಹೇಳ್ಬಿಟ್ಟು ಮತ್ತೊಂದು ಸಲ ನೀವು ಎಕ್ಸ್ಪ್ಲೇನ್ ಮಾಡ್ತೀರಾ, ಇನ್ನೊಂದು ಸಲ ಹೇಳಬೇಕಾಗುತ್ತೆ, ಇನ್ನೊಂದು ಸಲ ಹೇಳಬೇಕಾಗುತ್ತೆ. ಕಮ್ಯುನಿಕೇಷನ್ ಎಗೇನ್ ಆ್ಯಂಡ್ ಎಗೇನ್ ನೀವು ವ್ಯಕ್ತಪಡಿಸಬೇಕು.
ಸೊ ಈ ಥರ ಸಿಚುಯೇಷನ್ ಆಫೀಸಲ್ಲಾಗಿರ್ಬೋದು, ನಿಮ್ಮನ್ನೇ ಕೇಳ್ತಾರೆ ಬಂದು, ನೀವು ಮತ್ತೆ ಮತ್ತೆ ರಿಪೀಟೆಡ್ ಆಗಿ ನೀವು ಎಕ್ಸ್ಪ್ಲೇನ್ ಮಾಡುವ ಪರಿಸ್ಥಿತಿ ಬರ್ತಾ ಹೋಗುತ್ತೆ. ನಿಮ್ಮ ಮೇಲೆ ಜಾಸ್ತಿ ಎಫರ್ಟ್, ಈಗ ಇನ್ನೂ ಸ್ವಲ್ಪ ಇರಿಟೇಷನ್ ಆಗ್ತಾ ಇರುತ್ತೆ, ಬಟ್ ಗಾಬರಿ ಆಗುವಂತಹ ಅವಶ್ಯಕತೆ ಇಲ್ಲ. ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನೀವು ಕುಟುಂಬದ ವ್ಯಕ್ತಿಗಳ ಜೊತೆ ಮೇನ್ ಅಣ್ಣ ತಮ್ಮಂದಿರು ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಈಗ ಬಗೆಹರಿಸ್ಕೊಳ್ಳೋದಕ್ಕೆ ಅವಕಾಶ ಸಿಗ್ತಾ ಹೋಗುತ್ತೆ. ಅವ್ರ ಜೊತೆ ಭಿನ್ನಾಭಿಪ್ರಾಯ ಬಂದು ನನ್ನ ಆಸ್ತಿ ನನಗೆ ಕೊಟ್ಬಿಡಪ್ಪ, ಅದ್ರ ಬಗ್ಗೆ ಓಡಾಡಬೇಕು, ಅದ್ರ ಬಗ್ಗೆ ಮಾತನಾಡಬೇಕು, ಅದ್ರ ಬಗ್ಗೆ ನೀವು ತಿಳಿ ಹೇಳಬೇಕು, ಈ ಥರ ಸಿಚುಯೇಷನ್ ಈ 138 ದಿನಗಳ ಕಾಲ ಬರ್ತಾ ಇರುತ್ತೆ. ಅದು ಲಾಂಗ್ ಜರ್ನೀಸ್ ಆಗಿರ್ಬೋದು, ದೂರದ ಪ್ರಯಾಣ ಆಗಿರ್ಬೋದು, ಹತ್ತಿರದ ಪ್ರಯಾಣ ಆಗಿರ್ಬೋದು, ಇರಿಟೇಷನ್ ಇರಿಟೇಷನ್ ಅಷ್ಟೇ. ಎಷ್ಟು ಸಲ ಓಡಾಡಬೇಕು ಮಾರಾಯ ನಾನು, ಪದೇ ಪದೇ ನಮ್ಮ ಸುತ್ತಾಡೋದಾಯಿತು, ಥೋ ಕರ್ಮ ಅಂತ ಅನ್ಕೊಂತೀರ. ಆಮೇಲೆ ಈಗ ಬೆಂಗಳೂರಲ್ಲಿ ಒಂದು ಕೆಲಸಕ್ಕೆ ಹೋಗಬೇಕು ಅಂದರೆ ಟ್ರಾಫಿಕ್ ಸರ್ವೇ ಸಾಮಾನ್ಯ. ಬಟ್ ಅದೇ ಒಂದು ಕೆಲಸವನ್ನು 10 ಸಲ ಓಡಾಡೋದಕ್ಕೂ ಒಂದೇ ಕೆಲಸಕ್ಕೆ ಒಂದು ಸಲ ಓಡಾಡಿ ಅದು ಮುಗಿಯೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಮೂರನೇ ಮನೆಯಲ್ಲಿ ರುಜು ಮಾರ್ಗದಲ್ಲಿ, ನೇರ ಮಾರ್ಗದಲ್ಲಿ ಸಂಚಾರ ಮಾಡಬೇಕಾದ್ರೆ ಶನಿಯಿಂದ ಅಷ್ಟೊಂದು ಏನು ಇರೋದಿಲ್ಲ. ಒಂದು ಸಲ ಹೋಗ್ತೀರಾ, ಜರ್ನಿ ಮಾಡ್ತೀರಾ, ಅದು ಕೆಲಸ ಆಗ್ಬಿಡುತ್ತೆ, ಬಂದ್ಬಿಡ್ತೀರಾ. ಆದರೆ ವಕ್ರಿ ಆಗಿರುತ್ತೆ ಅಲ್ವಾ, ಪದೇ ಪದೇ ಕಮ್ಯುನಿಕೇಟ್ ಮಾಡಬೇಕು, ಪದೇ ಪದೇ ಓಡಾಡಬೇಕು, ಈ ಥರ ಸಿಚುಯೇಷನ್ ಬರ್ತಾ ಇರುತ್ತೆ. ಸೋದರರ ಜೊತೆ ಏನಾದರೂ ಆಸ್ತಿ ವಿಷಯದಲ್ಲಿ ನಿಮ್ಗೇನಾದರೂ ಅಲ್ಲಿ ಸ್ವಲ್ಪ ನಿಮಗೇನಾದರೂ ಬರಬೇಕು ಅಥವಾ ಅವ್ರಿಗೆ ನೀವು ಕೊಡಬೇಕು ಅನ್ನೋದಿದ್ರೆ ಅದು ಈ ಸಮಯದಲ್ಲಿ ಜಾಸ್ತಿ ಮಾತನಾಡಬೇಕಾಗುತ್ತೆ. ಅವ್ರಿಗೆ ಈ ಥರ ಅಲ್ಲ, ಈ ಥರ, ಈ ಥರ, ಈ ಥರ ಅವ್ರಿವ್ರು ಇಟ್ಕೊಂಡ್ಬಂದು ಹೇಳಿ ಅವ್ರಿಗೆ ನಾನು ಆಗಲೇ ಕೊಟ್ಟಿದ್ದೀನಿ ಪಾಲು, ಮತ್ತು ಕೇಳ್ತಾ ಇದ್ದಾನೆ, ನಾನು ಏನು ಮಾಡಲಿ, ಈ ಥರ ಸಿಚುಯೇಷನ್. ಯಾವುದೋ ಒಂದು ವಿಚಾರದಲ್ಲಿ ಸಾಕಷ್ಟು ಓಡಾಟಗಳನ್ನು ಮತ್ತು ಒತ್ತಡಗಳನ್ನು ಈ 138 ದಿನಗಳ ಕಾಲ ಸ್ವಲ್ಪ ಅನುಭವಿಸುವ ಸಾಧ್ಯತೆ ಇರುತ್ತೆ. ಮತ್ತು ಹಣದ ಕೊರತೆ ಬರ್ತಾ ಹೋಗುತ್ತೆ. ಬ್ಯಾಂಕಲ್ಲಿ 10 ಲಕ್ಷ ಇದೆ, ಇನ್ನೂ ಒಂದು 2 ಲಕ್ಷ ಬೇಕಾಗಿರುತ್ತೆ. ಯಾವುದೋ ಒಂದು ವಿಚಾರಕ್ಕೆ, ಯಾವುದೋ ಒಂದು ಕುಟುಂಬದ ಸಮಸ್ಯೆ ಬಗೆಹರಿಸ್ಕೊಳೋದಕ್ಕೋ ಅಥವಾ ಯಾವುದೋ ಒಂದು ಬಿಸ್ನೆಸ್ಗೋಸ್ಕರನೋ, ಅಪ್ಪ ಅತ್ಲಾಗ ಹಾಳಾಗೋಗ್ಲಿ, ಅದೊಂದು ಇತ್ಯರ್ಥ ಮಾಡ್ಕೊಂಬಿಡೋಣ, ಹೋದ್ರೆ ಹೋಯ್ತು ದುಡ್ಡು ಅಂತ ನೋಡ್ತೀರಾ, ಅಲ್ಲಿ ಇನ್ನೊಂದು ಲಕ್ಷ ಜಾಸ್ತಿ ಬೇಕು, ಈ ಥರ ಸಿಚುಯೇಷನ್ ಬರ್ತಾ ಇರುತ್ತೆ. ಆಮೇಲೆ ಈ ದ್ವಿತೀಯ ಸ್ಥಾನದಲ್ಲಿ ವಕ್ರಿ ಶನಿ ದ್ವಿತೀಯ ಸ್ಥಾನಕ್ಕೆ ಬರ್ತಾ ಇರ್ತಕ್ಕಂಥದ್ದು, ರಾಹು ಕೂಡ ಅಲ್ಲೇ ಇರ್ತಕ್ಕಂಥದ್ದು. ನೋಡಿ, ಈ ಸಮಯದಲ್ಲಿ ಸಾಲ ಜಾಸ್ತಿ ಕೊಡಬೇಡಿ, ದಯವಿಟ್ಟು ಯಾರಿಗೂ ಅಮೌಂಟ್ನ ಕೊಡೋದಕ್ಕೆ ಹೋಗಬೇಡಿ. ಫ್ಯಾಮಿಲಿಗೋಸ್ಕರನೇ ನೀವೇನಾದರೂ ಒಂದು ಖರ್ಚುಗಳನ್ನು ಮಾಡುವ ಸಮಯ ಇದಾಗಿರುತ್ತೆ. ಫ್ಯಾಮಿಲಿಗೆ ಏನಾದರೂ ಕೊಡೋ ಹಾಗಿದ್ರೆ ಸಹಾಯ ಮಾಡಿ, ಹೊರಗಡೆ ಇರ್ತಕ್ಕಂಥವ್ರಿಗೆ ಜಾಸ್ತಿ ಅಮೌಂಟ್ನ ಕೊಡೋದಕ್ಕೆ ಹೋಗಬೇಡಿ. ಸೊ ಈ ಥರ ಸಿಚುಯೇಷನ್ ಜಾಸ್ತಿ ಕಮ್ಯುನಿಕೇಷನ್ ಮಾಡಬೇಕು. ಯಾವುದೋ ಒಂದು ವಿಚಾರದಲ್ಲಿ ನೀವು ಜಾಸ್ತಿ ಮಾತನಾಡುವ ಸಮಯ ಇದು. ಅದು ಉದ್ಯೋಗದಲ್ಲಾಗಿರ್ಬೋದು, ಉದ್ಯೋಗದಲ್ಲಿ ಯಾವುದೋ ಒಂದು ಪೆಂಡಿಂಗ್ ಇರುತ್ತೆ, ಅದ್ರ ಬಗ್ಗೆ ಮತ್ತೆ ಇವಾಗ ನಿಮ್ಗೆ ಕರೀತಾರೆ, ಮಾತಾಡಿ, ಇವಾಗ ಏನೋ ಅದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ನೀವು ಎಕ್ಸ್ಪ್ಲೇನ್ ಮಾಡಬೇಕು. ಮತ್ತೆ ಅದನ್ನು ಮತ್ತೆ ತಿಳಿ ಹೇಳಬೇಕು. ಸೋದರರ ಜೊತೆ ಯಾವತ್ತೋ ನೀವು ಒಂದು ಮಾತು ಅಂದಿರ್ತಾರೆ, ಈಗ ಅದು ಬಂದ್ಬಿಡುತ್ತೆ ಜಗಳಕ್ಕೆ, ಅವ್ರು ಬಂದ್ಬಿಡ್ತಾರೆ. ನೀವು ಅದನ್ನು ಕಮ್ಯುನಿಕೇಟ್ ಮಾಡಬೇಕು. ನಾನು ಆ ಥರ ಅಲ್ಲ ಹೇಳಿದ್ದು, ಈ ಥರ ಅಂತ ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಮಾಡಬೇಕು, ಕಮ್ಯುನಿಕೇಟ್ ಮಾಡಬೇಕು. ಜಾಸ್ತಿ ಜಾಸ್ತಿ ಕಮ್ಯುನಿಕೇಷನ್ ಮಾಡ್ತಾ ಹೋಗಬೇಕಾಗಿರುವ ಪರಿಸ್ಥಿತಿ, ಸಮಯ ಇದು ನಿಮ್ಮದಾಗಿರುತ್ತೆ. ಪ್ರಯಾಣ ಮಾಡಬೇಕಾದ್ರೆ ಹುಷಾರಾಗಿರಿ, ಇರಿಟೇಷನ್ ಫೀಲ್ ಮಾಡ್ಕೋಬೇಡಿ. ಈ ಸಮಯ ಈ ಥರ ಇದೆ ಅಲ್ವಾ, ತಿಳ್ಕೊಂಡಿದ್ದೀರಲ್ವಾ, ಸ್ವಲ್ಪ ಈ ಥರ ಎಚ್ಚರಿಕೆಯಿಂದ ಇರೋದಕ್ಕೆ ಪ್ರಯತ್ನ ಮಾಡಿ. ನೀವೇನು ಮಾಡಬೇಕು, ಈ ಮಕರ ರಾಶಿಯವರು ಅಣ್ಣ ತಮ್ಮಂದಿರಿಗೆ ಸಹಾಯ ಸಹಕಾರಗಳನ್ನು ಮಾಡಿ. ಇದೇ ಪರಿಹಾರ ನಾನು ಹೇಳ್ತಾ ಇರೋದು. ಅವ್ರು ಏನಾದರೂ ಬಂದು ನಿಮ್ಮ ಹತ್ರ ಏನಾದರೂ ಮಾತಾಡಿದ್ರೆ ಅವ್ರನ್ನ ಕೀಳಾಗಿ ನೋಡಬೇಡಿ. ನಿಮ್ಮ ಹತ್ರ ದುಡ್ಡಿದೆ ಅಂತ ನೀವು ಅವ್ರನ್ನ ಕೀಳಾಗಿ ನೋಡೋದು ಅದೆಲ್ಲ ಮಾಡಬೇಡಿ. ನಿಮ್ಮ ಕೆಳಗಡೆ ಇರ್ತಕ್ಕಂತಹ ಕೆಲಸಗಾರರಿಗೆ ರೆಸ್ಪೆಕ್ಟ್ ಕೊಡೋದಕ್ಕೆ ಪ್ರಯತ್ನ ಮಾಡಿ. ಈ ಸಮಯದಲ್ಲಿ ಜಾಸ್ತಿ ರ್ಯಾಶಾಗಿ ಮಾತಾಡೋ ಸಮಯ ಇದಾಗಿರುತ್ತೆ. ರ್ಯಾಶಾಗಿ ಮಾತಾಡ್ಬಿಡ್ತೀರಾ, ಕೋಪ ಬಂದ್ಬಿಡುತ್ತೆ, ಇರಿಟೇಷನ್ ಬಂದ್ಬಿಡುತ್ತೆ. ಹಾಗಂತ ಹೇಳ್ಬಿಟ್ಟು ನಿಮ್ಮ ಇರಿಟೇಷನ್ನ ಯಾವುದೋ ಪಾಪ ಅಮಾಯಕ ನಿಮ್ಮ ಕೆಳಗಡೆ ಕೆಲಸ ಮಾಡ್ತಾ ಇರ್ತಾರೆ ಅಂಥವ್ರ ಮೇಲೆ ತೋರಿಸ್ಬೇಡಿ ದಯವಿಟ್ಟು. ಆಮೇಲೆ ಸುತ್ತಮುತ್ತ ನೈಬರ್ಸ್ ಜೊತೆನೂ ಕೂಡ ಸ್ವಲ್ಪ ಇರಿಟೇಷನ್ ಆಗ್ತಾ ಇರುತ್ತೆ. ಸುತ್ತಮುತ್ತರವರು ಏನಾದರೂ ಒಂದು ಖ್ಯಾತಿ ತೆಗಿತಾ ಇರ್ತಾರೆ. ಸೊ ಅಂಥವ್ರಿಗೆ ಸ್ವಲ್ಪ ತಿಳಿ ಹೇಳಿ. ಮತ್ತು ಸುತ್ತಮುತ್ತ ಯಾರಾದರೂ ಆರೋಗ್ಯದ ವಿಚಾರದಲ್ಲಿ ತೊಂದರೆ ಪಡ್ತಾ ಇರ್ತಾರೆ, ಈಗ ಯಾವುದೋ ಪಕ್ಕದ ಮನೆಯವರು ತುಂಬ ಹುಷಾರಿಲ್ದಂಗೆ ಮಲಗಿರ್ತಾರೆ, ಅವ್ರಿಗೆ ಸಹಾಯ ಮಾಡೋರು ಇರೋದಿಲ್ಲ, ದುಡ್ಡಿರೋದಿಲ್ಲ, ಸಹಾಯ ಮಾಡಿ ಹೋಗ್ಬಿಟ್ಟು ದಯವಿಟ್ಟು ಈ ಥರ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಿ. ವೃದ್ಧಾಶ್ರಮಕ್ಕೆ ಅಗತ್ಯ ಇರ್ತಕ್ಕಂತಹ ಮೆಡಿಸಿನ್, ಒಂದು ಡೋಲೋ 650ನೋ ಒಂದು ಅಥವಾ ಏನಾದರೂ ಒಂದು ಕೋಲ್ಡ್ ಡಿ ಕೋಲ್ಡ್ ಟ್ಯಾಬ್ಲೆಟ್ಸು, ಅಮೃತಾಂಜನೋ ಅಂಥವನ್ನ ಕೊಡೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಆಮೇಲೆ ಈ ಜರ್ನೀಸಲ್ಲಿ ಫೇಲ್ ಆಗಿರ್ತಾರೆ, ಈಗ ಯಾರೋ ಪ್ರಯಾಣ ಮಾಡ್ತಾ ಇರ್ತಾರೆ, ನಾವು ಪರ್ಸ್ ಕಳ್ಕೊಂಡಿದ್ದೀವಿ ಅಥವಾ ನಾವು ದೇವ್ರಿಗೆ ಹೋಗ್ತಾ ಇದ್ದೀವಿ, ಸ್ವಲ್ಪ ಹಣದ ಸಹಾಯ ಮಾಡಿ. ಎಸ್, ಇದು ಸಮಯ, ನೀವು ಸಹಾಯ ಮಾಡಿ ಅಂಥವ್ರಿಗೆ ಖಂಡಿತ ಒಳ್ಳೆಯದಾಗ್ತಾ ಹೋಗುತ್ತೆ. At a present same time ದಯವಿಟ್ಟು ಕಾಲಭೈರವೇಶ್ವರ ಪ್ರಾರ್ಥನೆ ಮಾಡ್ಕೊಳ್ಳಿ. ಬೂದುಗುಂಬಳಕಾಯಿ ಸ್ವಲ್ಪ ದೀಪಗಳನ್ನು ಹಚ್ತಾ ಬನ್ನಿ ಶನಿ ಶನಿವಾರ. ಲೇಬರ್ಸ್ಗೆ ಮಾತ್ರ ದಯವಿಟ್ಟು ತೊಂದರೆ ಮಾಡಬೇಡಿ ಈ ಸಮಯದಲ್ಲಿ. ಅವ್ರಿಗೆ ನಿಮ್ಮ ಕೆಳಗಡೆ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ನೀವು ಯಾವುದೋ ಇರಿಟೇಷನ್ ತೊಗೊಂಡು ಬಂದು ಅವ್ರಿಗೆ ತೋರಿಸೋದು, ಅವ್ರಿಗೆ ಪೇಮೆಂಟ್ ಕೊಡದೇ ಇರ್ತಕ್ಕಂಥದ್ದು, ಆ ಥರ ಎಲ್ಲ ಮಾಡಬೇಡಿ. ಯಾಕಂದರೆ ಕಾರ್ಮಿಕ ಸೋದರರು ಇಲ್ಲ ಅಂದರೆ ನಮ್ಮ ಬೇರೆ ನಾವೇನು ಬದುಕ್ತಾ ಇದ್ದೀವೋ ಅವರು ಇರೋದಿಲ್ಲ. ಆ್ಯಕ್ಚುಲಿ ಕಾರ್ಮಿಕರು, ರೈತರು ಇಲ್ಲ ಅಂದರೆ ಬೇರೆಯವ್ರು ಯಾರೂ ಇರೋದಿಲ್ಲ. ಸೊ ನಾವುಗಳು ಇರೋದಿಲ್ಲ ಮೈನ್. ಸೊ ಅದಕ್ಕೋಸ್ಕರ ಕಾರ್ಮಿಕರಿಗೆ ಬೇಸರ ವ್ಯಕ್ತಪಡಿಸಬೇಡಿ ಅವ್ರ ಮುಂದೆ. ಅವ್ರಿಗೆ ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರಿಗೆ ಏನಾದರೂ ಹೆಲ್ಪ್ ಮಾಡಿ, ನೈಬರ್ಸ್ಗೆ ಹೆಲ್ಪ್ ಮಾಡಿ, ಟ್ರೀಟ್ಮೆಂಟ್ ಕೊಡಿಸೋದಕ್ಕೆ ಏನಾದರೂ ಹೆಲ್ಪ್ ಮಾಡಿ. ಕುಟುಂಬದ ವ್ಯಕ್ತಿಗಳು ಯಾರಾದರೂ ಹುಷಾರಿಲ್ವಾ, ದುಡ್ಡಿಲ್ವಾ, ಎಸ್, ಸಹಾಯ ಮಾಡಿ. ಈ ಥರ ಮಾಡಿದ್ರೆ ಖಂಡಿತ ಶನಿಯಿಂದ ಬರ್ತಕ್ಕಂತಹ ನೆಗೆಟಿವ್ ಇಂಪ್ಯಾಕ್ಟ್ ಕಡಿಮೆ ಆಗ್ತಾ ಹೋಗುತ್ತೆ. ಸಾಧ್ಯ ಆದರೆ ಕಾಲಭೈರವೇಶ್ವರ ಒಂದು ಪೂಜೆಗಳನ್ನು, ಒಂದು ಬೂದುಗುಂಬಳಕಾಯಿ ದೀಪಗಳನ್ನು ಹಚ್ಕೊತಾ ಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಪ್ರಾಬ್ಲಮ್ಸ್ ಹೇಳ್ಕೋಬಾರ್ದು ನನ್ನ ಹತ್ರ, ಯಾಕೆಂದರೆ ನಾನೇ ನಿಮಗೆ ಹೇಳಬೇಕು, ಈ ಥರ ಪ್ರಾಬ್ಲಮ್ಮು, ಈ ಥರ ವಿಷಯದಲ್ಲಿ ನೀವು ತೊಂದರೆ ಪಡ್ತಾ ಇದ್ದೀರಾ, ಈ ದಶಾಭುಕ್ತಿ ನಡೀತಾ ಇದೆ, ಇಷ್ಟು ದಿನ ನೀವು ಕಷ್ಟ ಪಡಲೇಬೇಕು, ಸಣ್ಣ ಸಣ್ಣ ಪರಿಹಾರಗಳನ್ನ ನಾನು ಹೇಳ್ತಾ ಹೋಗ್ತೇನೆ. ಆ ಪರಿಹಾರಗಳನ್ನು ನೀವು ಮಾಡ್ಕೊತಾ ಹೋದರೆ ಖಂಡಿತ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಅನಗತ್ಯ ದುಡ್ಡು ಖರ್ಚು ಮಾಡುವಂತಹ ಪರಿಹಾರಗಳು ನನ್ನ ಕಡೆಯಿಂದ ಸಿಗೋದು ತುಂಬ ಕಡಿಮೆ. ಯಾಕೆಂದರೆ ಆ ಥರ ಖರ್ಚು ಮಾಡಿ ನಮಗೆ ಏನೋ ಒಂದು ಪರಿಹಾರ ಆಗ್ಬಿಡುತ್ತೆ, ಒಂದು ಫಲಿತಾಂಶ ಸಿಕ್ಬಿಡುತ್ತೆ, ಅದೆಲ್ಲ ಇಲ್ಲ. ಮಂತ್ರಕ್ಕಿರೋ ಶಕ್ತಿ ಇನ್ಯಾವುದಕ್ಕೂ ಇರೋದಿಲ್ಲ. ಅದನ್ನು ನಾನು ಸಾಕಷ್ಟು ವಿಡಿಯೋದಲ್ಲಿ ಹೇಳ್ತಾ ಬರ್ತಿದ್ದೇನೆ. ಇರಲಿ, let me no. So ಯಾರಿಗಾದರೂ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೇನೆ. ಸೊ ಜೈ ಶ್ರೀರಾಮ್. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.